ಇಲ್ಲಿ ನಾವು ಪುಸ್ತಕ ಸಂತೆಯಲ್ಲಿ ಬಂದಿದ್ದೀವಿ. ನಿಮ್ಮನ್ನ ಭೇಟಿಯಾಗಿ ತುಂಬ ಖುಷಿ ಆಗ್ತಿದೆ. ಮತ್ತು ನೀವು ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳಿಗೆ ಪುಸ್ತಕ ಬರೀತಿದ್ರಂತೆ, ಅದು ಕೇಳಿ ಇನ್ನೂ ಖುಷಿ ಆಗ್ತಿದೆ. ಅದಕ್ಕೆ ನಮಗೆ ಒಂದು ಕುತೂಹಲ ಇದೆ, ನಿಮ್ಮ ಇದು ಪುಸ್ತಕ ಬಗ್ಗೆ ನೀವೇನಾದರೂ ಹೇಳ್ತೀರಾ?
ಹ್ಞೂ ನಾನು ಮಕ್ಕಳ ಸಾಹಿತ್ಯವನ್ನು ಬರೀಲಿಕ್ಕೆ ಹತ್ತಿ ಈಗ ನಲವತ್ತು ವರ್ಷಗಳಾಯಿತು. ಈಗಾಗಲೇ ನಾನು ಒಂದು ಹದಿನೈದರಿಂದ ಇಪ್ಪತ್ತು ಪುಸ್ತಕಗಳನ್ನು ತಂದಿದ್ದೇನೆ. ಅದರಲ್ಲಿ ಇದೊಂದು ಚಿಲಿಪಿಲಿ ಶ್ರೀಗಂಧ ಅಂಥೇಳಿ, ಕನ್ನಡ ನುಡಿ ಚಂದ ಚಿಲಿಪಿಲಿ ಶ್ರೀಗಂಧ ಅಂಥೇಳಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಕವಿತೆಗಳ ಸಮಗ್ರ ಒಂದು ಈವರೆಗಿನ ಕವಿತೆಗಳ ಒಂದು ಸಂಕಲನವನ್ನು ತಂದಿದ್ದೇನೆ. ಮಕ್ಕಳಿಗಾಗಿ ಚುಟುಕುಗಳನ್ನು ಬರೆದೇನೆ, ಮಕ್ಕಳಿಗಾಗಿ ಒಗಟುಗಳನ್ನು ಬರೆದಿದ್ದೇನೆ, ಆಮೇಲೆ ಮಕ್ಕಳಿಗಾಗಿ ಜೀವನ ಚರಿತ್ರೆಗಳನ್ನು ಬರೆದೇನೆ. ಶಿಶುನಾಳ ಶರೀಫ, ತಾಳಿಕೋಟೆಯ ಕಾಸ್ಕ ಶಿವಯೋಗಿ, ಹೀಗೆ ಆ ಗದ್ಯ ಸಾಹಿತ್ಯದೊಳಗೂ ಕೃಷಿ ಮಾಡಿದ್ದೇನೆ ಮತ್ತು ಪದ್ಯ ಸಾಹಿತ್ಯದೊಳಗೂ ಕೃಷಿ ಮಾಡಿದ್ದೇನೆ. ಅದ್ರ ಜೊತೆಗೆ ಹುಡುಗಾಟ ಹುಡುಗಾಟ ಅಂತ ಒಂದು ತಂಡ ಕಟ್ಕೊಂಡು ನಾವು ಮಕ್ಕಳಿಗಾಗಿ ಶಾಲೆ ಶಾಲೆಗೆಲ್ಲ ಹೋಗಿ ಪುಸ್ತಕ ಪ್ರೀತಿ, ನಮ್ಮಲ್ಲಿರುವ ಮಕ್ಕಳೇ ಬರೆದಂಥ ಒಂದು ಮೂವತ್ತರಿಂದ ಐವತ್ತು ಪುಸ್ತಕಗಳನ್ನ ತೊಗೊಂಡು ಹೋಗಿ ಅವ್ರಿಗೆ ವಾಚನ ಮಾಡಲಿಕ್ಕೆ ಕೊಟ್ಟು, ಅವರು ವಾಚನ ಮಾಡಲಿಕ್ಕೆ ವಾಚನ ಮಾಡಲಿಕ್ಕೆ ಮತ್ತು ಅದ್ರ ಬಗ್ಗೆ ಹೇಳಲಿಕ್ಕೆ, ಆ ಕತೆ ಬಗ್ಗೆ ಹೇಳಲಿಕ್ಕೆ ಇಂಥ ಚಟುವಟಿಕೆಯನ್ನು ನಡೆಸ್ತೇವೆ. ಅದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ವಿಷಯಗಳನ್ನು ಸಹಿತ ಅಲ್ಲಿ ನಾವು ಪದಬಂಧ, ಪದಶೋಧ ಅಂದರೆ ಮಕ್ಕಳಿಗೆ ಕನ್ನಡ ಭಾಷೆ ಕಲಿಕೆ ಹಿನ್ನೆಲೆ ಒಳಗೆ ಅವರು ಶಬ್ದಕೋಶವನ್ನು ಬಳಸೋ ವಿಧಾನ ಹೇಗೆ, ಅದಕ್ಕೆ ಪದಶೋಧ ಅಂತ ಒಂದು ಕಾರ್ಯಕ್ರಮ ನಡೆಸ್ತೇವೆ, ಪದಬಂಧ ಒಂದು ಕಾರ್ಯಕ್ರಮ ನಡೆಸ್ತೇವೆ. ನಾವೆಲ್ಲ ಈ ರೀತಿಯ ಶಾಲೆಯೊಳಗೆ ಇಲ್ಲೇ ಬೆಂಗಳೂರಿನೊಳಗನ ಸುಮಾರು ಮೂವತ್ತು ಶಾಲೆಗಳಿಗಿಂತ ಹೆಚ್ಚು ಶಾಲೆಗೆ ಹೋಗಿ ನಾನು ನಾನಾಗಲೇ ಅಲ್ಲಿಯ ಪ್ರಾಚಾರ್ಯರಿಗೆ, ಅಲ್ಲಿಯ ಮುಖ್ಯಸ್ಥರಿಗೆ ಕೇಳಿಕೊಂಡು ಮೊದಲ ಪ್ರವೇಶ ಕೊಡಬೇಕಾದ್ರೆ ಅವ್ರು ನನಗೆ ಅನುಮಾನಿಸ್ತಾರೆ. ಅವರು ನನ್ನ ಹತ್ರ ಇದ್ದಿದ್ದು ಎಲ್ಲ ಮಟೀರಿಯಲ್ ನಾನೇ ಒಯ್ದಿರ್ತೀನಿ, ಮಕ್ಕಳಿಗಾಗೆ ಕೊಡ್ಲಿಕ್ಕೆ ಅಂತ ಹೇಳಿ ನಾನೊಂದು ಚಿಕ್ಕ ಪುಸ್ತಕ ಮಾಡಿಸಿದೆ. ಸುಮಾರು ಹದಿನೈದು ಕವಿತೆಗಳ ಇದೊಂದು ಚಿಕ್ಕ ಪುಸ್ತಕ ಇದೆ. ಮಕ್ಕಳಿಗೆ ಇದನ್ನು ಕೊಟ್ಟು ಅವ್ರಿಗೆ ಕವಿತೆಯನ್ನು ಓದೋ ವಿಧಾನ ಹೇಗೆ, ಸಾಹಿತ್ಯದ ಅಭಿರುಚಿ ಹೇಗೆ ಅವರಲ್ಲಿ ಹುಟ್ಟಬೇಕು ಅನ್ನುವಂಥ ರೀತಿ ಒಳಗೆ ಅವ್ರಿಗೆ ಪ್ರೇರಣೆ ನೀಡಲಿಕ್ಕೆ ಇಂಥ ಪುಸ್ತಕ ಕೊಡ್ತೇನೆ. ಆಮೇಲೆ ಪೂರ್ಣಚಂದ್ರ ತೇಜಸ್ವಿ, ಕುವೆಂಪು ಇಂಥ ಸಾಹಿತಿಗಳ ಬಗ್ಗೆ ಅವ್ರಿಗೆ ಪರಿಚಯ ಮಾಡಿಕೊಡುವಂಥ ಪ್ರಕ್ರಿಯೆನ ನಡೆಸ್ತೀವಿ. ಈ ರೀತಿ ಸುಮಾರು ನಲವತ್ತು ವರ್ಷದಿಂದ ಬೆಣ್ಣೆಹಳ್ಳ ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಒಳಗೆ ಮೊದಲನೇ ಸಂಕಲನ ಬಂತು ನಂದು. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಚಿಲಿಪಿಲಿ ಶ್ರೀಗಂಧ ಅನ್ನುವಂಥ ಸಂಕಲನ ಬಂತು. ಇಲ್ಲಿವರೆಗೆ ಸುಮಾರು ಹದಿನೈದು ಮಕ್ಕಳ ಕೃತಿಗಳು ನಾನು ಪ್ರಕಟವಾಗಿವೆ. ಹೀಗೆ ಇದರೊಳಗೆ ವಿಶೇಷವಾಗಿ ಆ ಮಕ್ಕಳಿಗೆ ಸೃಜನಶೀಲ ಚಟುವಟಿಕೆಯನ್ನು, ಮಕ್ಕಳು ಕೇವಲ ಪಠ್ಯ ಮತ್ತು ಅಂಕಗಳಿಕೆ ಬೆನ್ನು ಹತ್ತಬಾರ್ದು, ಅವರಿಗೆ ಈ ಲೋಕದ ಜ್ಞಾನ ಮತ್ತು ಬದುಕಿನ ವಿಸ್ಮಯದ ಕುರಿತಾಗಿ ತಿಳಿಸ್ಕೊಡ್ಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಸುಡೋಕು ಅಂತವನ್ನು ಸಹಿತ ನಾವು ಅವ್ರಿಗೆ ಕಲಿಸುವಂಥ ಪ್ರಕ್ರಿಯೆ. ಅದ್ರ ಜೊತೆಗೆ ಕ್ಯಾಲೆಂಡರ್ ಒಂದು ಅರ್ಧ ಸಮ ತಾಸಿನ ಸಮಯದೊಳಗೆ, ಮೂವತ್ತು ನಿಮಿಷದ ಸಮಯದೊಳಗೆ ಮಕ್ಕಳ ಜೊತೆ ಮಾತಾಡಿದ್ರೆ, ಅವ್ರಿಗೆ ಕ್ಲೀವ್ ಹೇಳಿಕೊಟ್ರೆ ಅವ್ರು ಎರಡು ನೂರು ವರ್ಷದ ಕ್ಯಾಲೆಂಡರ್ ಮಾಡ್ತಾರೆ. ಎರಡು ನೂರು ವರ್ಷದ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಯಾವ ವಾರ ಬಂತಂದ ತಕ್ಷಣ ಹೇಳ್ತಾರೆ ಅವರು. ಹೀಗೆ ಅದನ್ನೂ ಸಹಿತ ಕಲಿಸುವಂಥದ್ದು. ಇದ್ರ ಜೊತೆಗೆ ಒಟ್ಟಾರೆ ಅವರ ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಂಥ ಎಲ್ಲ ಚಟುವಟಿಕೆಗಳನ್ನು ನಾವು ಅವ್ರ ಸ್ಕೂಲ್ನೊಳಗೆ ಹೋಗಿ ನಡೆಸ್ತೇವೆ. ಮಕ್ಕಳಿಗೆ ಜನಪದ ಲೆಕ್ಕಗಳನ್ನು ಹೇಳ್ತೇವೆ, ಒಗಟು ಪದ್ಯಗಳನ್ನು ಹೇಳ್ತೇವೆ. ಈ ರೀತಿ ಒಟ್ಟು ಅವರ ಸುಪ್ತವಾದ ಪ್ರತಿಭೆ ಹೊರಗೆ ಬರಲಿಕ್ಕೆ ಆ ಸ್ಕೂಲ್ ಮಾಸ್ಟರ್ಸು ಮತ್ತು ಅಲ್ಲಿ ಶಿಕ್ಷಕರು ಯಾರನ್ನ ಇವ್ರು ಯಾರೂ ನಮ್ಮ ಶಾಲೆಗೆ ಕೀರ್ತಿ ತರೋರಲ್ಲ, ದಡ್ರು ಇವರು ಅಂತ ತಿಳ್ಕೊಂಡಿರ್ತಾರ. ನಾವು ಹೋದ ದಿವಸ ಅವ್ರು ಭಾಳ ಶಾಣ್ಯರಾಗಿರ್ತಾರೆ. ಅವರು ನಿಮ್ಮ ಜೊತೆ ಇಷ್ಟು ಕ್ರಿಯೇಟ್ ಏನು ಸಂಪೂರ್ಣವಾಗಿ ಸಂವಾದ ಮಾಡಿದರು ಅಂದ್ರೆ ಭಾಳ ವಿಶೇಷ ಆಯ್ತಿದು, ನಮ್ಮ ಅತ್ಯಂತ ಸಾಮಾನ್ಯ ಹುಡುಗರನ್ನು ನೀವು ಮುಟ್ಟಿರಿ ಅಂತ ಖುಷಿ ಪಡ್ತಾರೆ. ಅದಕ್ಕೆ ನಾವು ಈ ಮಕ್ಕಳಿಗೆ ಕೊಡಬೇಕಾದದ್ದನ್ನು ನಿರಂತರ ಈಗಲೂ ಸಹಿತ ಈ ಪುಸ್ತಕ ಸಂತೆಗೆ ಬರಬೇಕಾದ್ರೆ ನಾನು ಇಂಥ ಚಿಕ್ಕ ಪುಸ್ತಕಗಳನ್ನ ಒಂದು ಮೂವತ್ತು ನಲವತ್ತು ಪುಸ್ತಕಗಳನ್ನ ತಂದೇನೆ. ಯಾವ ಮಕ್ಕಳು ಕಾಣಿಸ್ತಾರೆ ಅವ್ರ ಕೈ ಕೊಟ್ಟು ಅವರಿಗೆ ಓದಿಸ್ಲಿಕ್ಕೆ, ವಾಚನ ಮಾಡಲಿಕ್ಕೆ ಹೇಳುವಂಥ ಪ್ರಕ್ರಿಯೆ ನಡೆಸ್. ನಿಮಗೆ ಹಂಗೆ ಅಗತ್ಯ ಅನಿಸಿದ್ರೆ ನಾನು ಒಂದು ಕವಿತೆಯನ್ನು ಬೇಕಾದ್ರೆ ಇಲ್ಲಿ ವಾಚನ ಮಾಡ್ಬೋದು ವಾಚನ ಮಾಡ್ಬೋದು. ಹ್ಞೂ ಸರಿ. ಆ ಕವಿತೆ ಹೆಸರು ಉದ್ದನೆ ಬಾಲ ಇದ್ರೆ ಅಂತ. ಉದ್ದನೆ ಬಾಲ ಇದ್ರೆ ಅಂತ ಕವಿತೆ ಹೆಸರು. ಮಂಗಗಳಂತೆ ಮಕ್ಕಳಿಗೆಲ್ಲ ಇದ್ದರೆ ಉದ್ದನೆ ಬಾಲ, ಮಂಗಗಳಂತೆ ಮಕ್ಕಳಿಗೆಲ್ಲ ಇದ್ದರೆ ಉದ್ದನೆ ಬಾಲ, ಗಿಡ ಗಿಡದಲ್ಲಿ ಕಟ್ಟಬೇಕಿತ್ತು ಎಲ್ಲ ಪ್ರೈಮರಿ ಸ್ಕೂಲ, ಗಿಡ ಗಿಡದಲ್ಲಿ ಕಟ್ಟಬೇಕಿತ್ತು ಎಲ್ಲ ಪ್ರೈಮರಿ ಸ್ಕೂಲ. ಮಾಸ್ತರ್ ಕುರ್ಚಿ ಇಟ್ಟಿರ್ತಿದ್ರು, ಮೇಷ್ಟ್ರ ಕುರ್ಚಿ ಇಟ್ಟಿರ್ತಿದ್ರು, ಎತ್ತರ ಟೊಂಗಿ ಮೇಲೆ ಸಾಲ ಸಾಲ ಜೋತಾಡ್ತಿದ್ದು ಭಾರದ ಪಾಟಿ ಚೀಲ, ಸಾಲ ಸಾಲ ಜೋತಾಡ್ತಿದ್ದು ಭಾರದ ಪಾಟಿ ಚೀಲ, ಮಂಗಗಳಂತೆ ಮಕ್ಕಳಿಗೆಲ್ಲ ಇದ್ದರೆ ಉದ್ದನೆ ಬಾಲ. ಅಲ್ಲೇ ಕುಳಿತು ಕುಡಿದು ಬಿಡ್ತಿದ್ರು, ಅಲ್ಲೇ ಕುಳಿತು ಕುಡಿದು ಬಿಡ್ತಿದ್ರು ಸರ್ಕಾರ ಕೊಡುವ ಹಾಲ, ಎಲ್ಲ ಉಂಡು ಮುಗಿಸ್ಬಿಡ್ತಿದ್ರು ಬಿಸಿ ಬಿಸಿ ಊಟದ ಪಾಲ. ಮಂಗಗಳಂತೆ ಮಕ್ಕಳಿಗೆಲ್ಲ ಇದ್ದರೆ ಉದ್ದನೆ ಬಾಲ. ಯಾರಿಗೇ ಆಗಲಿ ಶಾಲೆ ಅಂದರೆ ಆಗ್ತಿದ್ದಿಲ್ಲ ಜೇಲ, ಯಾರಿಗೇ ಆಗಲಿ ಶಾಲೆ ಅಂದರೆ ಆಗ್ತಿದ್ದಿಲ್ಲ ಜೇಲ, ಆಡ್ತಾ ಆಡ್ತಾ ಕಲಿಬೋದಿತ್ತು ಮುಟ್ಟುತ್ತ ಮೇಲಿನ ಮುಗಿಲ, ಆಡ್ತಾ ಆಡ್ತಾ ಕಲಿಬೋದಿತ್ತು ಮುಟ್ಟುತ್ತ ಮೇಲಿನ ಮುಗಿಲ. ಮಂಗಗಳೆಲ್ಲವೂ ಶಾಲೆ ಕಲಿಯಲು ಬಂದೇ ಬರ್ತಿದ್ವಾಗ, ಮಂಗಗಳೆಲ್ಲವೂ ಶಾಲೆ ಕಲಿಯಲು ಬಂದೇ ಬರ್ತಿದ್ವಾಗ ಇನ್ಫಾರ್ಮ್ ಹಾಕಿ ಕುಂದಿರ್ಸ್ಬಿಟ್ರೆ ಗೊತ್ತಾಗ್ತಿರ್ಲಿಲ್ಲ ಬೇಗ, ಇನ್ಫಾರ್ಮ್ ಹಾಕಿ ಕುಂದಿರ್ಸ್ಬಿಟ್ರೆ ಗೊತ್ತಾಗ್ತಿರ್ಲಿಲ್ಲ ಬೇಗ. ಹೀಗೆ ಚಿಕ್ಕ ಚಿಕ್ಕ ಚುಟುಕುಗಳನ್ನು, ಬೇರೆ ಬೇರೆ ಪದ್ಯಗಳನ್ನು ಆ ಮಕ್ಕಳಿಗೆ ನಾವು ಈಗ ಓದಿದ್ದು ಹೇಳಿಕೊಟ್ಟ ಮೇಲೆ ಅವ್ರಿಗೆ ಈ ಪುಸ್ತಕ ಕೊಟ್ಟರೆ ಮರುದಿವ್ಸ ಅವರು ಬಣ್ಣ ಬಣ್ಣದ ಹಾ ಕಾಳೆ ಕಾಗದದೊಳಗೆ ಬಣ್ಣ ಬಣ್ಣದ ಅಕ್ಷರಗಳಿಂದ ಇಂಥ ಪದ್ಯಗಳನ್ನು ಬರ್ಕೊಂಡು ಬಂದು ವಾಚನ ಮಾಡೋದು, ಬರೆಯೋಕೆ ಪ್ರಯತ್ನ ಮಾಡೋದು, ಇಂಥವನ್ನೆಲ್ಲ ಮಾಡ್ತಾರೆ. ಹೀಗೆ ಮಕ್ಕಳ ಸಾಹಿತ್ಯಕ್ಕೆ ಮಾಡುವಂಥ ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ನೀವು ದಲಿತ ಸಾಹಿತ್ಯ, ಸ್ತ್ರೀವಾದಿ ಸಾಹಿತ್ಯ ಅಂತ ಒಂದು ವಿಭಾಗದೊಳಗೆ ನೋಡ್ತೀವಿ. ಆದರೆ ನಿಜವಾಗಿಯೂ ಅತ್ಯಂತ ಉಪೇಕ್ಷೆಗೆ ಒಳಗಾದಂಥ ಲೋಕ ಅಂದರೆ ಮಕ್ಕಳ ಲೋಕ. ಏನಿದ್ರೂ ನಮ್ಮನ್ನು ದೊಡ್ಡವ್ರನ್ನಾಗಿ ಮಾಡ್ತೀವಿ ಮಾಡಕ್ಕೆ ನೋಡ್ತೇವೆ ಹೊರತಾಗಿ ಮಕ್ಕಳು ಮಕ್ಕಳಾಗಿ ಇರೋದಕ್ಕೆ ಬಿಡೋದಿಲ್ಲ ನಾವು. ಅದಕ್ಕೆ ಮಕ್ಕಳಿಗೆ ನಾವು ಹೇಳುವಾಗ ನಾವು ಮಕ್ಕಳಾಗಬೇಕೆ ಹೊರತಾಗಿ ಅವರನ್ನು ದೊಡ್ಡವರನ್ನಾಗಿ ಮಾಡಬಾರ್ದು. ಆ ಕಾರಣಕ್ಕೆ ಮಕ್ಕಳ ಲೋಕ ಒಂದು ಅದ್ಭುತ, ಅದು ಅದು ವಿಸ್ಮಯ ಲೋಕ. ಅಂಥ ವಿಸ್ಮಯ ಲೋಕದ ಜೊತೆಗೆ ನಾವು ಆಟ ಆಡಿದರೆ ನಮಗೆ ವಯಸ್ಸಾಗೈತೆ ಅನ್ನೋದು ಪರಿಚಯ ಆಗೋದಿಲ್ಲ. ನಾನು ಆರು ವರ್ಷದ ಮಗುವಿಗೆ ಪದ್ಯ ಬರೆದಾಗ ಆರು ವರ್ಷದವ ಆಗ್ತೀನಿ, ಹದಿನಾರು ವರ್ಷದ ಮಗುವಿಗೆ ಪದ್ಯ ಬರೆದ್ರೆ ಹದಿನಾರು ವರ್ಷದವ ಆಗ್ತೀನಿ. ಕಾಲೇಜಿನೊಳಗೆ ಅಧ್ಯಾಪಕನಾಗಿದ್ದೆ, ಇಪ್ಪತ್ತು ವರ್ಷದ ಮಕ್ಕಳಿಗೆ ಪಾಠ ಹೇಳ್ತಿದ್ದೆ, ಇಪ್ಪತ್ತು ವರ್ಷದವಾಗಿದ್ದೆ. ನನಗೀಗ ಎಪ್ಪತ್ತು ವರ್ಷ ಲೆಕ್ಕಾಚಾರದ ಪ್ರಕಾರ. ಆದರೆ ಬರವಣಿಗೆಗೆ ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನಿನ್ನೂ ಚಿಕ್ಕ ಮಗು, ಹದಿನೈದು ಹದಿನಾರು ವಯಸ್ಸು ನನಗೆ. ಅವ್ರ ಜೊತೆನೇ ಅವರ ಲೋಕದೊಳಗೆ ನಾವು ಓಡಾಡಬೇಕು ಅನ್ನುವಂಥ ಹಂಬಲ ಇರುತ್ತೆ. ಈ ರೀತಿ ಮಕ್ಕಳಿಗೆ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾದಂಥ ಕೆಲಸಗಳನ್ನು ನಾವು ನಿರಂತರ ಕತೆ ಹೇಳೋದು, ಅದರೊಳಗೆ ಜನಪದ ಕಥೆಗಳನ್ನ ಹೇಳೋದು, ಅವ್ರ ನೆನಪಿನ ಶಕ್ತಿ ಉದ್ದೀಪನ ಆಗೋದಕ್ಕಿರುವಂಥ ಕಥೆಗಳನ್ನ ಹೇಳೋದು, ಅವ್ರಿಗೆ ರೋಚಕವಾಗುವಂಥ ವಿಸ್ಮಯಕಾರಕ ಕಥೆಗಳನ್ನು ಹೇಳೋದು, ಪೂರ್ಣಚಂದ್ರ ತೇಜಸ್ವಿ ಕೃತಿಗಳ ಕುರಿತಾಗಿ ಪರಿಚಯ ಮಾಡಿಕೊಡೋದು. ಹೀಗೆಲ್ಲ ಮಾಡಿದರೆ ಮಕ್ಕಳು ಹೆಂಗೆ ಬೆನ್ನು ಹತ್ತಿ ಬರ್ತಾರಂದ್ರೆ ನಮಗೆ ಆ ಪುಸ್ತಕ ಎಲ್ಲಿ ಸಿಗ್ತಾವೆ, ನಮಗೆ ಕೊಡಿಸ್ರಿ ಅಂತ ಕೇಳುವಷ್ಟು ಮಟ್ಟಿಗೆ ಮಕ್ಕಳು ಬರ್ತಾರೆ. ಅದಕ್ಕೆ ನಾವು ಕ್ರಿಯಾಶೀಲರಾಗಿ ಮಾಡಿದ್ರೆ ಮಕ್ಕಳು ಮಾತ್ರ ನಿಶ್ಚಿತವಾಗಿ ಈ ಲೋಕದೊಳಗೆ ಪ್ರವೇಶ ಪಡೀತಾರೆ ಮತ್ತು ಅವರು ಸೃಜನಶೀಲವಾಗಿ ಬೆಳೀತಾರೆ. ಓದಿನ ಅಭಿರುಚಿ ಅವ್ರಿಗೆ ಬೆಳೀತದೆ. ಪಠ್ಯಕ್ಕಿಂತ ಹೊರತಾದದನ್ನು ಕಲಿತಾರ, ಅನುಭವದಿಂದ ಕಲಿಬೇಕಾದ್ದನ್ನು ನೋಡ್ತಾರೆ. ಅಬ್ಸರ್ವೇಷನ್. ಇಲ್ಲಿ ಬಂದು ಹಾದು ಹೋದ್ರೂ ಅವ್ರಿಗೆ ಬರೀ ಪುಸ್ತಕದ ಚಿತ್ರ ನೆನಪುಳಿತದ, ಯಾವುದೋ ಮೂಲೆಯೊಳಗಿರುವಂಥ ಒಂದು ಪುಸ್ತಕದ ಅಂಗಡಿ ಗಮನ ಸೆಳೀತದೆ, ಯಾವುದೋ ಪುಸ್ತಕ ಒಂದು ಅವ್ರ ಮೇಲೆ ತಲೆ ಮೇಲೆ ಅವ್ರ ಮನಸ್ಸೊಳಗೆ ಉಳಿದು ಬಿಡ್ತದೆ. ಹೀಗೆ ಅವ್ರ ಇಂತಲ್ಲಿ ಕರ್ಕೊಂಡು ಬರೋದ್ರಿಂದ ಅವ್ರ ಮೇಲೆ ಭಾಳ ದೊಡ್ಡ ಪರಿಣಾಮ ಆಗುತ್ತೆ. ಅದಕ್ಕೆ ಇಂಥ ಪುಸ್ತಕ ಸಂತೆ ಅಂತ ಮತ್ತು ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಅವ್ರಿಗೆ ಪಠ್ಯಕ್ಕಿಂತ ಹೊರತಾದಂಥ ಜ್ಞಾನ ಬೆಳೀತದೆ, ಅವ್ರ ವ್ಯಕ್ತಿತ್ವ ವಿಕಸನ ಆಗುತ್ತೆ.
ಧನ್ಯವಾದಗಳು.
ನಮಸ್ಕಾರ.
ತುಂಬ ವಿಷಯಗಳು ಹೇಳಿದ್ರಿ, ಧನ್ಯವಾದ.
ನಿಮಗೂ ಧನ್ಯವಾದ.
ಮತ್ತೊಮ್ಮೆ ನಮಗೆ ಅವಕಾಶ ಕೊಡಿ, ಮಕ್ಕಳಿಗೆ ತುಂಬ ವಿಷಯಗಳನ್ನು ತಿಳಿಸೋಣ.
ಸರಿ, ನೀವು ಯಾವಾಗಾದರೂ ದೂರವಾಣಿ ಕರೆ ಮಾಡಿದರೆ ನಿಮ್ಗೆ ಈ ರೀತಿ ಮತ್ತೆ ನಿರ್ದಿಷ್ಟ ಯಾವುದಾದ್ರು ವಿಷಯ ಬೇಕಾದ್ರೆ ಅದೇ ವಿಷಯದ ಕುರಿತಾಗಿ ಮಕ್ಕಳ ಚಟುವಟಿಕೆಗಳ ಕುರಿತಾಗಿ ಏನು ಬೇಕೋ ಅದನ್ನೆಲ್ಲ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ.
ಸರಿ.
ನಮಸ್ತೆ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.